ಪ್ರವೀಣ್ ಅಂತೇಳಿ ಇವರು ಪತ್ರ ಬರೆದಿದ್ದಾರೆ. ಸುಮಾರು 35 ವರ್ಷ ವಯಸ್ಸು ಇವರು, ಗದಗದಿಂದ ಬರೆದಿದ್ದಾರೆ. ಸುಮಾರು 92 kg ಇದ್ದಾರೆ ಇವರು, ತೂಕ ಬರೆದಿದ್ದಾರೆ. ಸೊ ಇವ್ರಿಗೇನಂದರೆ Lower Back Pain ಇದೆ ಅಂತೆ. ಸೊ ನಿದ್ದೆ ಸಮಸ್ಯೆ ಆಗ್ತಾ ಇದೆ. ಯಾವುದೇ ರೀತಿ ಯಾವ ರೀತಿ ಅಂದರೆ ಸ್ವಲ್ಪ ಕನ್ನಡ ಇವರು ಅಷ್ಟೊಂದು ಒತ್ತಕ್ಷರಗಳನ್ನೆಲ್ಲ ಕ್ಲೀನಾಗಿ ಬರೆದಿಲ್ಲ. ಯಾವ ರೀತಿ ಅಂದರೆ ಕೆಲವೊಂದು ಬಾರಿ ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟ್ಸ್ ತೆಗೆದುಕೊಂಡ್ರೆ ರಿಲೀಫ್ ಸಿಗ್ತದೆ. ಇದೇ ರೀತಿ ನಾವು ಟ್ಯಾಬ್ಲೆಟ್ಸ್ ತೆಗೆದುಕೊಂಡರೆ ಮುಂದೆ ಸೈಡ್ ಎಫೆಕ್ಟ್ಸ್ ಆಗುತ್ತದೆ ಎಂಬ ಭಯವನ್ನು ಕಾಡುತ್ತಿದೆ. ಸೊ ಚೆನ್ನಾಗಿ ತಿಳ್ಕೊಂಡಿದ್ದಾರೆ ಇವರು. ಯಾಕಂದರೆ ಕೆಲವು ಪೇಯ್ನ್ ಕಿಲ್ಲರ್ ಅಂತ ತಗೊಂಡ್ರೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಕಿಡ್ನಿ ಆಗಿರ್ಬೋದು ಅಥವಾ ಲಿವರ್ಗೆ ಆಗಿರ್ಬೋದು ಸ್ವಲ್ಪ ತೊಂದರೆಗಳಾಗ್ತವೆ. ಅದ್ರ ಮೇಲೇ ಬರೆದಿರ್ತಾರೆ it is clear injurious to liver ಅಂತೆಲ್ಲ. ಸೊ ಹಾಗೆ ನಿಮಗೆ ಸೈಡ್ ಎಫೆಕ್ಟ್ ಆಗ್ತದೆ, ಭಯ ಕಾಡ್ತಿದೆ. ಅದರಿಂದ ನಿಮ್ಮ ಮನೆ ವೈದ್ಯ ಔಷಧಿಯನ್ನು ತಿಳಿಸ್ಕೊಡಿ. ನಾವು ಹಿಂದಿನ ನಿಮ್ಮ ಹಲವಾರು ಸಂಚಿಕೆಗಳಲ್ಲಿ ನಿಮ್ಮ ಮನೆ ವೈದ್ಯ ಕಾರ್ಯಕ್ರಮ ನಾವು ವೀಕ್ಷಣೆ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ನಿಮ್ಮ ಮನೆ ವೈದ್ಯದಿಂದ ಸಾಕಷ್ಟು ಜನಕ್ಕೆ ಅನುಕೂಲ ಆಗಲಿ ಅಂತ ನಾನು ಆಶಿಸ್ತೀನಿ ಅಂತ ಪ್ರವೀಣ್ ಅವರು ಪತ್ರ ಬರೆದಿದ್ದಾರಲ್ವಾ. ಸೊ ಇವ್ರಿಗೆ ಆಲ್ರೆಡಿ ನಮ್ಮ ಮನೆ ವೈದ್ಯ ಕಾರ್ಯಕ್ರಮ ವೀಕ್ಷಣೆ ಮಾಡ್ತೀನಿ ಅಂತಲೂ ಬರೆದಿದ್ದಾರೆ. ಸೊ ನಾನು ಸುಮಾರು ಹಿಂದಿನ ಸಂಚಿಕೆಗಳಲ್ಲಿ ಸಾಕಷ್ಟು ಆರೋಗ್ಯ ಸಮಸ್ಯೆಗಳಿಗೆ ಮಾತಾಡಿದ್ದೇವೆ. ಸೊ ಅದರಲ್ಲಿ ನಾವು ಬಹಳ ಮುಖ್ಯವಾಗಿ ಇವ್ರದ್ದು 92 kg ಇದೆ ಶರೀರದ ಭಾರ. ಸೊ 92 kg ಇರೋದ್ರಿಂದ ಇವ್ರ ಹೈಟ್ ಸುಮಾರು 6.5 ಅಂತ ಹೇಳ್ಕೊಂಡ್ರೆ ಒಂದು 70 kg ಒಳಗಡೆ ಇರಬೇಕು. ಸುಮಾರು ಒಂದು 22 kg ಜಾಸ್ತಿ ಇದ್ದಾರೆ. ಭಾಳ ಮುಖ್ಯವಾಗಿ ಇವರು ಶಾರೀರಿಕ ವ್ಯಾಯಾಮ ಮಾಡಿ ದಿನಚರಿಯನ್ನು ಸರಿ ಮಾಡಿಕೊಂಡು ಆಹಾರ ಪಥ್ಯಗಳನ್ನೆಲ್ಲ ಮಾಡಿಕೊಂಡು ತಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳಿ. ಫಸ್ಟು ನಿಮಗೆ Lower Back Pain ಎಲ್ಲ ಕಡಿಮೆ ಆಗಬೇಕು ಅಂದರೆ ತೂಕ ಕಡಿಮೆ ಆಗಬೇಕು ಈಗ ನಿಮ್ಮದು. ಸೊ ತೂಕ ಕಡಿಮೆ ಆಗದೇನೆ ನಿಮಗೆ ಸುಮ್ಮನೆ ಒಂದು ತೈಲ ಹಾಕೋದು ಅಥವಾ ನೀವು ಹೇಳಿದ್ರಲ್ಲ ಪೇಯ್ನ್ ಕಿಲ್ಲರ್ ಮಾತ್ರೆ ತೊಗೊಂಡ್ರೆ ಸೈಡ್ ಎಫೆಕ್ಟ್ ಆಗುತ್ತೆ ನಾನು ತೊಗೊಂಡಿದ್ದೀನಿ ಅಂತ ಹೇಳಿದ್ರಲ್ಲ, ಆ ಥರ ತೊಗೊಳೋದ್ರಿಂದ ಇದು ಶಾಶ್ವತವಾದಂಥ ಪರಿಹಾರ ಸಿಗೋದಿಲ್ಲ. ನೀವು ಹತ್ತಿರದಲ್ಲಿರ್ತಕ್ಕಂಥ ಯಾವುದಾದ್ರು ಯೋಗ ಟೀಚರ್ ಹತ್ರ ಯೋಗಾಸನಗಳನ್ನು ಹೇಳ್ಕೊಡ್ತಾರಲ್ಲ ಅವ್ರ ಹತ್ರ ಹೋಗಿ ಯೋಗಾಸನ ಕಲ್ಕೊಳ್ಳಿ ಲೋವರ್ ಬ್ಯಾಕ್ ಪೇನ್ಗೆ. ಇದು ಒಂದು ನಿಮಗೆ ಸುಲಭವಾಗಿ ಸರ್ಜರಿ ಮಾಡ್ದಂಗೆ ನಿಮಗೆ ಬಾಡಿನ ಕರಗಿಸಾಕತ್ತೆ ಯೋಗ. ಸೊ ಇದು ಒಂದು ಭಾಗ ಯೋಗವನ್ನು ಪ್ರಾಕ್ಟೀಸ್ ಮಾಡುವಂಥದ್ದು. ಎರಡನೇದು ಬಂದ್ಬಿಟ್ಟು ನೀವೇನಾದ್ರು ದಿನಚರಿಯಲ್ಲಿ ಬದಲಾವಣೆ ಮಾಡ್ಕೊಳ್ಳಿ. ಸೊ ಸುಮಾರು ನಮ್ಮ ಕಾರ್ಯಕ್ರಮಗಳಲ್ಲಿ ನಾವು ಸುಮಾರು ಕಡೆ ಹೇಳ್ತಾ ಇರ್ತೀವಿ, ದಿನಚರಿ ಸರಿ ಮಾಡ್ಕೊಳ್ಳಿ, ಆಹಾರ ಪದ್ಧತಿನ ಸರಿ ಮಾಡ್ಕೊಳ್ಳಿ, ಮತ್ತು ನಾವು ಈ ಪಂಚವಿಷಗಳಿಂದ ದೂರ ಇರಿ ಅಂತೆಲ್ಲ ಸುಮಾರು ಕಡೆ ಹೇಳಿದ್ದೀವಿ ನಾವು. ಪಂಚವಿಷಗಳಂದರೆ ನಿಮಗೆ ಸಕ್ಕರೆ ಆಗಿರ್ಬೋದು, ಅಯೋಡೈಸ್ಡ್ ಉಪ್ಪಾಗಿರ್ಬೋದು, ಅಥವಾ ಸೀಮೆ ಹಸುವಿನ ಹಾಲಾಗಿರ್ಬೋದು, ಈ ಮೈದಾ ಗೋಧಿ ಹಿಟ್ಟಾಗಿರ್ಬೋದು, ಮತ್ತು ರಿಫೈನ್ಡ್ ಆಯಿಲು ಭಾಳ ಮುಖ್ಯವಾಗಿ ಈ ಜಾಸ್ತಿ ಕೊಬ್ಬು ಬರೋಕ್ಕೆ ಕಾರಣ ಅದೇನೇ. ಸೊ ಅದರಿಂದ ನೀವು ಈ ಪಂಚವಿಷಗಳಿಂದ ದೂರ ಇತ್ತು ಆ ಜಾಗಕ್ಕೆ ಗಾಣದೆಣ್ಣೆ ಮತ್ತು ಸೈಂಧವ ಲವಣ ಯೂಸ್ ಮಾಡಿ. ಸೈಂಧವ ಲವಣ ಕೂಡ ನಿಮಗೆ ತುಂಬ ಬೇಗ ವೆಯ್ಟ್ ಲಾಸ್ ಮಾಡುತ್ತೆ. ಹಾಗೆ ಈ ಹೊರಗಡೆ ಪದಾರ್ಥಗಳನ್ನು ಯಾವುದು ಊಟ ಮಾಡಬೇಡಿ. ಸಾಂಪ್ರದಾಯಿಕವಾಗಿ ನಮ್ಮ ಮನೇಲಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಊಟ ಮಾಡಿಕೊಂಡು ನೀವು ವೆಯ್ಟ್ ರೆಡ್ಯೂಸ್ ಮಾಡ್ಕೊಳ್ಳಿ ಯೋಗಾಸನದ ಮುಖಾಂತರ. ಮತ್ತು ನೀವು ರಾತ್ರಿ ಊಟವನ್ನು ತುಂಬ ಬೇಗ ಮಾಡಿ ಅಂತ ಹೇಳ್ತಾ, ಬಹಳ ಮುಖ್ಯವಾಗಿ ಈ ಒಂದು Lower Back Pain ಈಗ ಆಗಿದೆ, ಈಗ ನಿಮ್ಗೆ ವೆಯ್ಟ್ ರೆಡ್ಯೂಸ್ ಮಾಡೋಕ್ಕೆ ಸ್ವಲ್ಪ ಸಮಯ ಬೇಕಾಗ್ತದೆ. ಸೊ ಅಲ್ಲಿವರೆಗೆ ಏನು ಮಾಡಿ ಅಂತಂದರೆ ನೀವು ಈ ಕ್ಯಾಲ್ಸಿಯಂ ರಿಚ್ ಇರೋ ಫುಡ್ಡನ್ನು ತಿನ್ನಿ. ಅಂದರೆ ಹಸಿರು ತರಕಾರಿಗಳು ಮತ್ತು ಸೊಪ್ಪುಗಳು ಇವನ್ನೆಲ್ಲ ಚೆನ್ನಾಗಿ ನೀವು ಅಡುಗೆಯಲ್ಲಿ ಬಳಸ್ತಾ ಬನ್ನಿ. ಹಾಗೆಯೇ ನಿಮಗೆ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಇರ್ತದೆ. ಸೊ ಶರೀರದಲ್ಲಿ ನೀವು ಎಷ್ಟೇ ದಪ್ಪ ನೀವು ಕಾಣಿಸ್ತಾ ಇರ್ಬೋದು, ಸೊ ನಿಮಗೆ ಏಜ್ ಬಂದ್ಬಿಟ್ಟು 35 ಆಗಿರೋದ್ರಿಂದ ಈಗಿನ ಒಂದು ವಾತಾವರಣದಲ್ಲಿ ನಾವು ಈ ಪೋಷಕಾಂಶ ಭರಿತವಾದ ಆಹಾರ ಇಲ್ಲದೆ ಇರೋದ್ರಿಂದ ಕ್ಯಾಲ್ಸಿಯಂದ ಅಂಶ ಕಡಿಮೆ ಆಗಿ ನಿಮಗೆ ಈ ನೋವು ಬರ್ತಾ ಇರುವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಏನು ಮಾಡಿ, ನೀವು ನಿತ್ಯ ದಿನಕ್ಕೊಂದು 3-4 ಬಾರಿ ಎಲೆ ಅಡಿಕೆ ಸುಣ್ಣ ತಿಂತ ಬನ್ನಿ. ಸೊ ಅದಕ್ಕೆ ಬೇಕಾದರೆ ನೀವು ಒಂದು ಸ್ವಲ್ಪ ಚಕ್ಕೆ ಹಾಕೊಳ್ಳಿ, ಏಲಕ್ಕಿ ಹಾಕೊಳ್ಳಿ, ಲವಂಗ ಹಾಕೊಳ್ಳಿ. ಇದು ಕೂಡ ನಿಮಗೆ ವೆಯ್ಟ್ ರಿಡ್ಯೂಸ್ ಮಾಡೋದ್ರಲ್ಲಿ ತುಂಬ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಹಾಗೆ ದೇಶಿ ಹಸುವಿನ ತುಪ್ಪವನ್ನು ನಿತ್ಯ ಅಡಿಗೆಯಲ್ಲಿ ಬಳಸ್ತಾ ಬನ್ನಿ. ದೇಶಿ ಹಸುವಿನ ತುಪ್ಪ ಏನಂತಂದರೆ ನಿಮಗೆ ಗುಡ್ ಕೊಲೆಸ್ಟ್ರಾಲ್ ಅದು. ಸೊ ಅದು ಕೂಡ ನಿಮಗೆ ರಕ್ತದಲ್ಲಿರ್ತಕ್ಕಂಥ ಕೆಟ್ಟದ್ದನ್ನಾಗಿರ್ಬೋದು ಅಥವಾ ಶರೀರದಲ್ಲಿರ್ತಕ್ಕಂಥ ಕೆಟ್ಟ ಕೊಲೆಸ್ಟ್ರಾಲನ್ನು ಕೂಡ ಕಡಿಮೆ ಮಾಡ್ತಾ ಬರ್ತದೆ. ತುಪ್ಪ ಇದೆ ಅಲ್ವಾ, ಅದು ಅದ್ಭುತ ಔಷಧಿ. ಸುಮಾರು ಏನು ಜನಗಳ ತಪ್ಪು ಕಲ್ಪನೆ ಇದೆ ಅಂದರೆ ತುಪ್ಪ ತಿಂದರೆ ದಪ್ಪ ಆಗ್ತೀವಿ ಅಂತ ಅನ್ಕೊಂಡಿದ್ದಾರೆ. ಆ್ಯಕ್ಚುಲಿ ಶುದ್ಧ ದೇಶಿ ಹಸುವಿನ ತುಪ್ಪ ಇದೆ ಅಲ್ವಾ, ಅದು ಶರೀರವನ್ನು ಸರಿ ಮಾಡುತ್ತೆ. ಸೊ ಹಾಗೆ ನೀವು ಮಜ್ಜಿಗೆ ಕುಡಿತಾ ಬನ್ನಿ ದೇಶಿ ಹಸುವಿಂದು. ದೇಶಿ ಹಸುವಿನ ಮಜ್ಜಿಗೆ ಕುಡಿದ್ರು ಅಷ್ಟೇ, ನಿಮ್ಮ ಶರೀರದಲ್ಲಿ ಏನು ವೈಟ್ ಇಂಬ್ಯಾಲೆನ್ಸ್ ಆಗಿದೆಯಲ್ಲ, ಜಾಸ್ತಿ ಇದೆಯಲ್ವ ಹೈಟ್ಗಿಂತ, ಅದು ಖಂಡಿತವಾಗ್ಲೂ ಆದಷ್ಟು ಬೇಗ ಅಂದರೆ ಸುಮಾರು ಒಂದು 3-4 ತಿಂಗಳು ನೀವು ದಿನಕ್ಕೊಂದು ಬೆಳಿಗ್ಗೆ ಮಧ್ಯಾಹ್ನ ಸಂಜೆ ಸೇರಿ ನೀವು ಹೆಚ್ಚು ಕಡಿಮೆ 1 ಲೀಟ್ರಷ್ಟು ಕುಡಿತಾ ಬಂದರೆ ಅದು ಕೂಡ ನಿಮ್ಮ ತೂಕವನ್ನು ಸಮತೋಲನಕ್ಕೆ ತರುತ್ತೆ. ಸೊ ಅದಕ್ಕೋಸ್ಕರನ ಸಾಲ ಮಾಡಿ ಆದರೂ ತುಪ್ಪ ತಿನ್ನಿ ಅಂತ ಹೇಳಿದ್ದಾರೆ ನಮ್ಮ ಹಿರಿಯರು. ಹಾಗೆ ಮಜ್ಜಿಗೆನ ನಾವು ಭೂಲೋಕದ ಅಮೃತ ಅಂತ ಹೇಳಿದ್ದಾರೆ. ಮತ್ತು ಜೀರ್ಣಾಂಗ ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿಡೋಕ್ಕೆ ಈ ಮಜ್ಜಿಗೆ ಅತ್ಯದ್ಭುತವಾದಂಥ ಔಷಧಿ ಇದೆ ಆ್ಯಕ್ಚುಲಿ. ಸೊ ಹೀಗಾಗಿ ಇಷ್ಟನ್ನು ನೀವು ಮಾಡಿಕೊಂಡು ಈಗ ಸುಣ್ಣ ಆಗಿರ್ಬೋದು ಅಥವಾ ದೇಶಿ ಹಸುವಿನ ತುಪ್ಪ, ಮಜ್ಜಿಗೆ ಮತ್ತು ಹಸಿರು ತರಕಾರಿಗಳು, ಸೊಪ್ಪುಗಳನ್ನು ತಿಂತಾ ಬನ್ನಿ. ಮತ್ತು ಬಹಳ ಮುಖ್ಯವಾಗಿ ನೀವು ಗಮನ ಕೊಡಬೇಕಾಗಿರೋದು ತೂಕವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ. ತೂಕ ಕಡಿಮೆ ಮಾಡ್ಕೊಳ್ಳೋಕ್ಕೆ ದಿನಚರಿನ ಸರಿ ಮಾಡ್ಕೊಳ್ಳಿ. ಹಾಗೆ ಯೋಗಾಸನಕ್ಕೆ ಸೇರಿಕೊಂಡು ಸೂಕ್ತ ಯೋಗ ತಜ್ಞರ ಹತ್ರ ನೀವು ಯೋಗಾಸನ ಕಲ್ತ್ಕೊಂಡು ಮಾಡಿದಾಗ ಸುಮಾರು ಆಸನಗಳೆಲ್ಲ ಬರ್ತವೆ. ಅದರಲ್ಲಿ ಸೂರ್ಯ ನಮಸ್ಕಾರ ಆಗಿರ್ಬೋದು, ವಕ್ರಾಸನ ಮತ್ತು ಈ ಭುಜಂಗಾಸನ, ಈ ಥರ ಸಾಕಷ್ಟು ಆಸನಗಳು ನಿಮಗೆ ತೂಕ ಕಡಿಮೆ ಮಾಡೋದ್ರಲ್ಲಿ ನೆರವಾಗ್ತವೆ. ತಜ್ಞರ ಹತ್ರ ಕಲಿತು ನೀವು ಪ್ರಾಕ್ಟೀಸ್ ಮಾಡ್ಕಿ ಈ ಆಹಾರ ಪದ್ಧತಿಗಳನ್ನು ಮತ್ತು ಈ ಔಷಧಿಗಳನ್ನು ನೀವು ಸರಿಯಾದ ಪ್ರಮಾಣದಲ್ಲಿ ಬಳಸಿ ನಿಮ್ಮ ಒಂದು ಈ lower back pain ಏನಂತೀವಲ್ಲ, ಬ್ಯಾಕ್ ಪೇನ್ನ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತಾ.